ತೊಡಿ ಒಳಗಿಟ್ಟುಕೊಂಡು ಅನ್ನಕ್ಕೆ ಪಾಲು ಕೊಟ್ಟಾನ. ಇದು ಧರ್ಮದಿಂದ.
ಹೌದು, ಧರ್ಮದಿಂದ.
ಧರ್ಮ ಯಾರಲ್ಲಿ ಐತಿ ಕರೆ, ಧರ್ಮ ಅವರನ್ನ ಕಾಯ್ತೈತಿ.
ಹೌದು.
ಧರ್ಮ ಯಾರಲ್ಲಿಲ್ಲ ಅವರನ್ನ ಧರ್ಮ ಯಾವ ಕಾಲಕ್ಕೂ ಕಾಯಂಗಿಲ್ಲ ಅಂತಕ್ಕಂಥ ಮಾತ ನಮ್ಮದೈತಿ.
ಹೌದು, ಕಾಯಂಗಿಲ್ಲ.
ನಮ್ಮದು ಧರ್ಮನೇ ಶ್ರೇಷ್ಠ.
ಹೌದು.
ಇವತ್ತು ಸಂಜೆ ಆರು ಗಂಟೆವರೆಗೂ ನಮ್ಮ ಹಿರಿ ಕಲಾವಂತರು ಮುಂದಿನ ಪಾಳ್ಯಕ್ಕೆ ದಾನ ಹೆಂಗ ಶ್ರೇಷ್ಠ ಅದ, ದಾನದಿಂದ ಯಾರು ಸ್ವರ್ಗಕ್ಕೆ ಹೋಗ್ಯಾರ, ಯಾರಿಗೆ ಸ್ವರ್ಗ ಅವರಿಗೆ ಸಿಕ್ಕ,
ಹಾ. ಹೌದು. ದಾನ ಮಾಡ್ರಿ.
ಹ ದಾನ ಮಾಡಿದವರು.
ಹಾ.
ಯಾಕಪ್ಪ ಅಂತಂದ್ರ ಆ ಜಗತ್ತಿನೊಳಗ ಇವತ್ತಿನ ದಿವಸ ಇಲ್ಲಿ ಜಾತ್ರೆ ನಡೆದ, ಎಲ್ಲಮ್ಮ ದೇವಿ ಜಾತ್ರೆ ನಡೆದ.
ಹೌದು ಹೌದು ಸರ. ಹೌದು ಸರ.
ಎಲ್ಲಾ ಭಕ್ತಾದಿಗಳು ಧರ್ಮದಿಂದ ಇಲ್ಲಿ ಆ ದೇವಿಗೆ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಕೆಲವೊಂದು ಮಂದಿ ಆ ಅನ್ನ ಕೊಟ್ಟಾರ, ಕೆಲವೊಂದು ಮಂದಿ ನೀರು ಕೊಟ್ಟಾರ, ಕೆಲವೊಂದು ಮಂದಿ ಹಣ ಕೊಟ್ಟಾರ.
ಏನ್ ಮಾಡ್ಯಾರ ಸರ? ಹೌದು.
ಆ ಏನು ಹಣ ಕೊಟ್ಟಾರಲ್ಲ ಅವ್ರೇನು ತುಡುಗು ಮಾಡ್ಕೊಂಡು ತಂದು ಕೊಟ್ಟಿಲ್ಲ, ಧರ್ಮದಿಂದ ದುಡಿದಿರ್ತಕ್ಕಂಥ ಹಣ ತಂದು ಈ ತಾಯಿಗೆ ದೇಣಿಗೆ ಕೊಟ್ಟಾರ.
ಹಾ. ಹೌದು, ದನಿ ಕೊಟ್ಟಾರ.
ಕಳುವು ಮಾಡ್ಕೊಂಡು ಬಂದು ತುಡುಗು ಮಾಡ್ಕೊಂಡು ಬಂದು ಕೊಟ್ಟಿಲ್ಲ, ಅದನ್ನ ಧರ್ಮದಿಂದ ದುಡಿದು ಬೆವರ ಹನಿ ಸುರಿಸಿ ಆ ಹಣವನ್ನ ಈ ಎಲ್ಲಮ್ಮ ತಾಯಿಗೆ ಕಾಣಿಕೆಯನ್ನಾಗಿ ಕೊಟ್ಟಾರ.
ಹಾ.
ಧರ್ಮ ಯಾವನ ಧರ್ಮ ಯಾವನ ಐತಿ ಅವನ ಆ ತಾಯಿ ಕಾಪಾಡ್ತಾಳ ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಇನ್ನು ಮುಂದೆ ದಾನ ಹೆಂಗ ಶ್ರೇಷ್ಠ ಐತಿ ಅಂತಕ್ಕಂಥ ಮಾತನ್ನ ನಮ್ಮ ಸರ್ಜೋಡಿ ಕಲಾವಂತರು, ಹಿರಿ ಕಲಾವಂತರದಾರ, ಅವರಷ್ಟು ನಾವೇನು ಬುದ್ಧಿವಂತರ ಅಲ್ಲ.
ಹೇಳುತ್ತಾ. ಹೌದು. ಹಾ. ಹೌದು.
ಅದಕ್ಕ ಮುಂದಿನ ಪಾಳಕ್ಕೆ ಏನ ದಾನ ಏನು ಮಾಡಿದಂತಕ್ಕ ಮುಂದಿನ ಪಾಳಕ್ಕೆ ಇನ್ನೂ ಬಂದಂಗ ಬಂದಂಗ ಉದಾಹರಣೆಗಳು ಹೆಚ್ಚಕ್ಕವ್ರಿ.
ಹೌದು, ಎತ್ತದಾವ.
ಯಾಕಂದ್ರ ಹಂಗ ಹಂಗ.
ಹೌದು, ಹೌದಲ್ಲ.
ಅದಕ್ಕ ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಒಂದು ಸುಂದರವಾಗಿರ್ತಕ್ಕಂಥ ಐದು ನುಡಿ ಚಾಲ ಹಾಡಿ ಮುಂದ ಉಭಯ ಕಲಾವಂತರಿಗೆ ಪಾಳೆ ಹೋಗ್ತಾರೆ.
ಹೌದು. ಹೌದು. ಹೌದು.